Hi friends, welcome back to my YouTube channel All in One Ashik. First time ನನ್ನ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಆಲ್ ಆಪ್ಷನ್ ಪ್ರೆಸ್ ಮಾಡಿ. ನಾನು ಇವತ್ತು ಪುತ್ತೂರಿನ ಆದರ್ಶ ಹಾಸ್ಪಿಟಲ್ ಮುಂಭಾಗದಲ್ಲಿದ್ದೇನೆ. ಇವತ್ತು ಮರಿಕೆ ಅವರದ್ದು ಹೊಸ ಶಾಪು ಓಪನ್, ಸರಿ ಎದುರುಗಡೆ, ಅಂದರೆ ಆದರ್ಶ ಹಾಸ್ಪಿಟಲ್ನ ಎದುರು ಶಾಪ್ ಓಪನ್ ಆಗ್ತಾ ಇರೋದು ಇವತ್ತು ಓಪನ್. ಇವತ್ತು ಚೆಂಡೆ ಈಗ ನಿಂತಿತ್ತು, ಈಗ ಅಂದರೆ ಡಿಸ್ಟರ್ಬ್ ಆಗುತ್ತಾ ಗೊತ್ತಿಲ್ಲ ನನಗೆ. ಈಗ ನಾನು ಈಗ ನಿಂತಿದೆ ಸರಿ ಆದರ್ಶ ಹಾಸ್ಪಿಟಲ್ನ ಆಪೋಸಿಟ್ ಸೈಡ್. ಈಗಾಗಲೇ ನಾನು ಫಸ್ಟಿಗೆ ಒಮ್ಮೆ ವೀಡಿಯೋ ತೋರಿಸಿದೆ ಶಾಪಿದು. ಹಾಗೆ ಗಣ್ಯರು ಅತಿಥಿಗಳೆಲ್ಲ ಬಂದಿದ್ದಾರೆ. ಅರುಣ್ ಕುಮಾರ್ ಪುತ್ತಿಲ ಮತ್ತು ಅವರು, ಮತ್ತು ಮುಳಿಯ ಜುವೆಲ್ಸ್ ಓನರ್ ಅವರು ಕೇಶವ ಪ್ರಸಾದ್ ಮುಳಿಯ, ಮತ್ತು ಹೀಗೆ ಕೆಲವರನ್ನು ಪರಿಚಯ ಇಲ್ಲ ಹಾಗೆ. ಓಕೆ, ನಾವಿನ್ನು ಈಗ ಒಳಗೆ ಹೋಗುವ, ಶಾಪೆಲ್ಲ ತೋರಿಸ್ತೇನೆ ಒಳಗೆ ಹೇಗುಂಟು ಅಂತ. ಅಂದರೆ ಮರಿಕೆಯವರೇ ಒಂದೇ, ಅದರಲ್ಲಿ ಪಾರ್ಟ್ನರ್ಶಿಪ್ ಏನಿಲ್ಲ ಶಾಪಲ್ಲಿ. ಮರಿಕೆ ಸಾವಯವ ಮಳಿಗೆ, ಮರಿಕೆ organic classic the taste nature. ಇಂಗ್ಲೀಷಲ್ಲಿ ಒಂದು ಲೋಗೋ ಇದೆ ಮರಿಕೆ ಅಂತ, ಮರಿಕೇಸ್ ಅಂತ ಉಂಟು ಲೋಗೋ ಫಸ್ಟಿಗೆ. ಮತ್ತು ಮಲಯಾಳದಲ್ಲಿ ಸಹ ಇದೆ, ಮಲಯಾಳದಲ್ಲಿ ಶಾಪ್ನ ಹೆಸರಿದೆ. ಮಲಯಾಳಿಯವರೆಲ್ಲ ಬಂದರೆ, ಕೇರಳದವರು ಬಂದರೆ ಮಲಯಾಳದಲ್ಲಿ ಸಹ ಎಲ್ರಿಗೂ ಅರ್ಥ ಆಗಬೇಕಲ್ಲ, ಹಾಗೆ ಮಲಯಾಳದಲ್ಲಿ ಸಹ ಶಾಪ್ನ ಹೆಸರು ಬರ್ದಿದ್ದಾರೆ. ಮತ್ತು ಕನ್ನಡದಲ್ಲಿ ಉಂಟು. ಕರ್ನಾಟಕದಲ್ಲಿ ಹೇಗೂ ಕನ್ನಡದಲ್ಲಿ ಬರಿಬೇಕಲ್ಲ ಶಾಪ್ನ ಹೆಸರು, ಹಾಗೆ. ಮತ್ತು ಇಂಗ್ಲೀಷಲ್ಲಿ ಉಂಟು, ಇಂಗ್ಲೀಷ್ ಮತ್ತು ಕನ್ನಡ ನೋಡಿ. ಓಕೆ, ಇನ್ನು ಮುಂದೆ ಹೋಗ್ತೇನೆ ನಾನು. ಇನ್ನು ಬ್ಯಾಕ್ ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡ್ತೇನೆ. ಮತ್ತು ಇದು ಇಲ್ಲಿ ಮರಿಕೆ ಅಂತ ಡೆಕೋರೇಷನ್ ಮಾಡಿದ್ದಾರೆ ಹೂವಿನಲ್ಲಿ, ಹೂವಿನ ಅಲಂಕಾರ ಭಾರಿ ಚೆಂದಾಗಿದೆ. ಮರಿಕೆ ಅಂತ, I love ಮರಿಕೆ ಅಂತ ಹಾಕಿದ್ದಾರೆ ಸಿಂಬಲ್, I love you ಅಂತ ಹೇಳ್ತಾರಲ್ಲ ಹಾಗೆ I love ಮರಿಕೆ ಅಂತ ಹಾಕಿದ್ದಾರೆ. ಮತ್ತೆ ಈಗ ಬಂದವರಿಗೆಲ್ಲ ಚೆಂಡೆ ಮೇಳ ಸ್ವಾಗತ ಉಂಟು. ಚೆಂಡೆ ಅವರು ಭಾರಿ ಚಂದ ಚೆಂಡೆ ಬಾರಿಸ್ತಾ ಇದ್ದಾರೆ, ನೋಡುವ. ಈಗ ಒಮ್ಮೆ ನಿಲ್ಲಿಸಿದ್ರು ಅವರು, ಈಗ ಚೆಂಡೆ ಆಗ್ತಾ ಉಂಟು ನೋಡಿ, ಚೆಂಡೆ ಮೇಳ ಆಗ್ತಾ ಉಂಟು. ಬರುವವರಿಗೆ welcome, ಸ್ವಾಗತ. ಚೆಂಡೆ ಸೌಂಡ್ ಅಲ್ಲಿ ನಿಮಗೆ ಕೇಳ್ತಾ ಉಂಟಾ ಗೊತ್ತಿಲ್ಲ ನನಗೆ. ಇಲ್ಲಿಂದ ಎಂಟ್ರಿ, ಅತಿಥಿಗಳನ್ನೆಲ್ಲ ಅಲ್ಲಿ ಕೂರಿಸಿದ್ದಾರೆ. ಓಕೆ, ಮುಂದೆ ಹೋಗುವ. ಇನ್ನು ಶಾಪನ್ನು ನಾನು ಡೀಟೇಲ್ ಆಗಿ ತೋರಿಸ್ತೇನೆ ನಿಮಗೆ. 1 minute. The Indian Arcade The Indian arcade complex ಅಂತ ಹಾಕಿದ್ದಾರೆ. The Indian arcade complex ಅಂತ ಹಾಕಿದ್ದಾರೆ ಹೆಸರು. ಸೈಡ್ ಅಲ್ಲಿ ಹಾಕಿದ್ದಾರೆ, ಒಮ್ಮೆ ತೋರಿಸ್ತೇನೆ. ಇಲ್ಲಿ ನೋಡಿ, the Indian arcade ಅಂತ ಹಾಕಿದ್ದಾರೆ. ಸೈಡ್ ಅಲ್ಲಿ ಬರ್ದಿದ್ದಾರೆ the Indian arcade ಅಂತ. ಆಯ್ತು, ಇನ್ನು ನಾವು ಒಳಗೆ ಹೋಗುವ. ಕಸ್ಟಮರ್ಸ್ ಹೇಗಿದ್ದಾರೆ, ಅಭಿಪ್ರಾಯ ಅಂತ ಹೇಳ್ತಾರೆ ನೋಡುವ. ಒಳಗೆ ಹೋಗುವ. ಇನ್ನು ಬ್ಯಾಕ್ ಕ್ಯಾಮರಾದಲ್ಲಿ ಹಾಕ್ತೇನೆ. ಈಗಲ 5 star Thar jeep, sorry 5 door Thar ಬಂದಿದೆ ನೋಡಿ ಇಲ್ಲಿ. ನನಗೆ ಭಾರಿ ಫೇವ್ರೇಟ್ ತಾರ್ ಜೀಪ್. ಉದ್ದ ಇದೆ, ಉದ್ದ ಉಂಟು ಎಷ್ಟು ಕಾರು. ಜೀಪ್ ರ್ಯಾಂಗ್ಲರ್ ಇದೆಯಲ್ಲ, ಫಾರಿನ್ ಬ್ರ್ಯಾಂಡ್, ಅದರ ಪೇಟೆಂಟ್ ಮೊದಲು ತಗೊಂಡಿದ್ದಾರೆ ಕಾರ್ನವರು. ನನಗೆ ಇದೇ ಡ್ರೀಮ್ ಕಾರು ನಂದು, Range Rover Defender dream car. ಭಾರಿ ಲುಕ್ ಉಂಟು ಗಾಡಿ. ನೋಡು, ಒಳಗೆ ಹೋಗುವ ಇನ್ನು. ಆದ್ರೆ ಇವತ್ತೇ ವಿಡಿಯೋ ಅಪ್ಲೋಡ್ ಮಾಡ್ತೇನೆ ನಿಮಗೆ.